ನಮಗೆಲ್ರಿಗೂ ಮಹಾಭಾರತದ ಕತೆಗಳ ಬಗ್ಗೆ, ಉಪಕಥೆಗಳ ಬಗ್ಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಯಾಕಂದರೆ ಚಿಕ್ಕಂದಿನಿಂದಲೂ ನಾವು ಅದನ್ನು ಕೇಳಿಕೊಂಡು ಬೆಳ್ಕೊಂಡು ಬಂದಿದ್ದೀವಿ. ಹಾಗೆ ಕೊರೋನಾ ಟೈಮಲ್ಲಿ ಮನೆ ಒಳಗೆ ಇರುವಂತಹ ಸಂದರ್ಭ ಬಂದಿತ್ತು. ಹಾಗಾಗಿ ಮಹಾಭಾರತ ಸೀರಿಯಲ್ ಹಾಗೆ ರಾಮಾಯಣ ಸೀರಿಯಲನ್ನು ನಾವು ನೋಡಿದ್ವಿ ತುಂಬಾ. ಇವತ್ತು ಮಹಾಭಾರತದಲ್ಲಿ ಬರುವ ಒಂದು ಚಿಕ್ಕ ಘಟನೆನ ನಾನು ನಿಮ್ಮ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು ಸಲ ಗಾಂಧಾರಿ ಕೃಷ್ಣನನ್ನು ಕೇಳ್ತಾರೆ, ಪಾಂಡವರು ಅನ್ನೋ ಐದು ಚಿನ್ನದಂತಹ ಮಕ್ಕಳನ್ನು ನೀನು ಕುಂತಿಗೆ ಕೊಟ್ಟಿದ್ಯಾ, ನನಗೆ ನೂರು ಜನ ರಾಕ್ಷಸರನ್ನು ಕೊಟ್ಟಿದ್ಯಾ, ಯಾಕೆ ಕೃಷ್ಣ ಅಂತ. ಅದಕ್ಕೆ ಕೃಷ್ಣ ಹೇಳ್ತಾರೆ, ಇಲ್ಲಮ್ಮ, ನಿನಗೂ ಕೂಡ ನೂರು ಜನ ಚಿನ್ನದಂಥ ಮಕ್ಕಳೇ ಇದ್ದರು, ಆದರೆ ನೀನೇನು ಮಾಡಿದೆ? ನನ್ನ ಗಂಡ ಕಾಣದೇ ಇರೋ ಪ್ರಪಂಚ ನನಗೂ ಬೇಡ, ಅವರಿಗೆ ಕಾಣೋದಕ್ಕೆ ಆಗದೇ ಇರೋ ಪ್ರಪಂಚ ನಾನು ನೋಡೋದಿಲ್ಲ ಅಂತ ಕಣ್ಣಿಗೆ ಅವತ್ತೇ ಬಟ್ಟೆ ಕಟ್ಕೊಂಡಿದ್ದೆ. ಹಾಗಾಗಿ ನಿನಗೆ ನಿನ್ನ ಮಕ್ಕಳು ಎಲ್ಲಿ ಹೋಗ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ, ಯಾರ ಜೊತೆ ಒಡನಾಟ ಇಟ್ಕೊಂಡಿದ್ದಾರೆ, ಅವ್ರು ಏನು ಕೆಟ್ಟ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದನ್ನು ನೀನು ನೋಡೋದಕ್ಕೆ ಆಗ್ತಾ ಇರಲಿಲ್ಲ. ಅವರು ಅವ್ರನ್ನ ಹೇಗೆ ಬೇಕೋ ಹಾಗೆ ಬೆಳೆಸ್ಬಿಟ್ಟೆ ನೀನು. ಇದರಿಂದ ಅವರು ರಾಕ್ಷಸರಾಗಿ ಬೆಳೆದಿದ್ದಾರೆ. ಆದರೆ ಕುಂತಿ ಹಾಗಲ್ಲ, ತನ್ನ ಐದು ಜನ ಮಕ್ಕಳ ಜೊತೆಗೇ ಇದ್ದು ಅವರ ಬೇಕು ಬೇಡಗಳನ್ನು ನೋಡಿಕೊಂಡು ಅವರ ಪ್ರತಿಯೊಂದು ಹೆಜ್ಜೆಯಲ್ಲೂ ತಾನೂ ಇದ್ದು ತನ್ನ ಜೀವನವನ್ನು ಜೀವ ಜೀವನವನ್ನು ಮುಡಿಪಾಗಿಟ್ಟುಕೊಂಡು ಅವರನ್ನು ಬೆಳೆಸಿದ್ಲು. ಅವರ ಪ್ರತಿ ತಪ್ಪನ್ನು ತಿದ್ದಿ ಅವರು ಮುಂದೆ ಒಂದು ಒಳ್ಳೆಯ ವ್ಯಕ್ತಿಗಳಾಗೋದಕ್ಕೆ ಅವಳು ಸದಾ ಕಾಲ ಜೊತೆಗೆ ಇದ್ಲು. ಹೀಗಾಗಿ ಪಾಂಡವರು ಚಿನ್ನದಂಥ ಮಕ್ಕಳಾದರು, ನಿನ್ನ ಮಕ್ಕಳು ರಾಕ್ಷಸರಂಥ ಮಕ್ಕಳಾದರು ಅಂತ ಹೇಳ್ತಾರೆ. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಪೇರೆಂಟಿಂಗ್ ಅನ್ನೋದು ತುಂಬಾ ಮುಖ್ಯ. ನಾವು ಬರೀ ಮಕ್ಕಳನ್ನ ಹೆತ್ಬಿಟ್ರಷ್ಟೇ ಸಾಲದು, ಅವರು ಯಾರ ಜೊತೆ ಹೇಗೆ ಮಿಂಗಲ್ ಆಗ್ತಾರೆ, ಹೇಗೆ ಮಿಂಗಲ್ ಆಗಬೇಕು, ಯಾರ ಜೊತೆ ಸೇರಬೇಕು, ಯಾರ ಜೊತೆ ಸೇರಬಾರ್ದು ಅನ್ನೋದನ್ನು ಕೂಡ ನಾವೇ ನಿರ್ಧರಿಸಬೇಕಾಗತ್ತೆ. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತ ಹೇಳ್ತಾರೆ. ಹಾಗಾಗಿ ನಾವು ಮಕ್ಕಳನ್ನ ನಮ್ಮ ಜೊತೆಲೇ ಇಟ್ಕೊಂಡು ಬೆಳೆಸಬೇಕು. ಅವರು ಹೋಗೋ ದಾರಿನಲ್ಲಿ ನಾವು ಕೂಡ ಹಿಂದೆ ಹೋಗಿ ಯಾವುದು ತಪ್ಪು ಯಾವುದು ಸರಿ ಅನ್ನೋದನ್ನು ತಿಳಿಸ್ಬೇಕು. ಹಾಗೆ ಯಾರನ್ನ ಫ್ರೆಂಡ್ ಮಾಡ್ಕೋಬೇಕು, ಯಾರ ಜೊತೆ ಎಷ್ಟು ಸೇರಬೇಕು ಅನ್ನೋದನ್ನು ಕೂಡ ನಾವೇ ತಿಳಿಸ್ಬೇಕಾಗತ್ತೆ. ಇಪ್ಪತ್ತೈದು ವರ್ಷಗಳ ಕಾಲ ಏನು ಬೇಕೋ ಅದನ್ನು ಕೊಟ್ಟು, ತಗೋ ದುಡ್ಡು ಬೇಕು ದುಡ್ಡು ಬೇಕಾ ದುಡ್ಡು ತಗೋ, ಏನು ಗಾಡಿ ಬೇಕಾ ಗಾಡಿ ಬೇ ತಗೋ, ಮೊಬೈಲ್ ತಗೋ, ಅದು ಇದು ಅಂತ ಕೇಳಿದ್ದನ್ನು ಕೊಡಿಸ್ತಾ ಕೊಡಿಸ್ತಾ ನಾವು ಇಪ್ಪತ್ತೈದು ವರ್ಷ ಅವ್ರನ್ನ ಬೇಕಾಬಿಟ್ಟಿ ಬೆಳೆಸ್ಬಿಟ್ರೆ ಆಮೇಲೆ ಅವರಿಗೆ ಮೂಗ್ದಾರನ ಹಾಕಕ್ಕೋದ್ರೆ ಅವರು ನಮ್ಮ ಕೈಗೆ ಸಿಗದೇ ಓಡಿ ಹೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಪೇರೆಂಟ್ಸ್ ಆದವರು ಚಿಕ್ಕಂದಿನಿಂದ ಅವ್ರ ಜೊತೆಗೇ ಇದ್ದು ಅವರಿಗೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಂಡು ಕಾಪಾಡಬೇಕಾಗತ್ತೆ. ಅವರು ಇಡೋ ಪ್ರತಿ ಹೆಜ್ಜೆ ಅವರಿಗೆ ಗೊತ್ತಿರಲ್ಲ, ತಮಗೆ ಹೇಗೆ ಬೇಕು ಹಾಗೆ ಇಡ್ತಾ ಹೋಗ್ತಾರೆ ಹೆಜ್ಜೆನ. ಆ ಹೆಜ್ಜೆನ ನಾವು ಸರಿನಾ ತಪ್ಪಾ ಅಂತ ನೋಡಿ ಸರಿಯಾದ ದಾರಿನಲ್ಲಿ ಅವ್ರನ್ನ ನಡೆಸ್ಕೊಂಡು ಹೋದರೆ ಅವರು ಒಂದು ಸಮಾಜಕ್ಕೆ ಉತ್ತಮ ವ್ಯಕ್ತಿಗಳಾಗಿ ಬೆಳೀತಾರೆ. ಇಲ್ಲ ಅಂದರೆ ಅವರು ಕೂಡ ಕೌರವರ ಥರ ತಪ್ಪು ಹೆಜ್ಜೆನ ಇಟ್ಟು ತಪ್ಪಾದ ಜೀವನವನ್ನು ಆಯ್ಕೆ ಮಾಡಿಕೊಂಡು ತಪ್ಪಾದ ರೀತಿಯಲ್ಲಿ ಬದುಕಿ ತಮ್ಮ ಜೀವನವನ್ನು ವ್ಯರ್ಥ ಮಾಡ್ತಾರೆ. ಆಮೇಲೆ ನಾವು ತಂದೆ ತಾಯಿಯಾದವರು ಅದನ್ನು ಹೇಗೆ ಕೂಡ ಸರಿಪಡಿಸೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ಕುಂತಿ ಥರ ಮಕ್ಕಳ ಜೊತೆನ ಇದ್ದು ಮಕ್ಕಳನ್ನ ಬೆಳೆಸಬೇಕು ಅಂತ ಕೇಳ್ಕೊಳ್ತೀನಿ. Thank you.